ಎಲ್ಲೆಲ್ಲಿ ಕಾಣಿಸ್ಕೋಬೇಕು ಅನ್ನೋದನ್ನು ಬಿಗ್ ಬಾಸ್ ಟೀಮ್ ಅವರು ಡಿಸೈಡ್ ಮಾಡ್ತಾರೆ. ಬಟ್ ಅವರು ಒಂದು ಒರಿಜಿನಾಲಿಟಿನ ಬಿಟ್ಕೊಡ್ಬಾರ್ದು. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲಿ ಕೆಲವ್ರನ್ನ ನೋಡಬೇಕಾದ್ರೆ ಟೂ ಮಚ್ ಪ್ರಿಪೇರ್ಡ್ ಅಂತ ಅನ್ಸುತ್ತೆ, maximum too much prepared.
Bigg Boss season eleven ನಿಮ್ಗೆ ಹೇಗೆ ಅನಿಸ್ತಾ ಇದೆ? ನಿಮ್ಮ ಬಿಗ್ ಬಾಸ್, ನಿಮ್ಮ ನೀವಿದ್ದಾಗ ಬಿಗ್ ಬಾಸ್ ಹೇಗಿತ್ತು ಮತ್ತು ಇವಾಗ ಹೇಗಿದೆ ಮೇಡಮ್?
ಸೀಸನ್ ಎಲೆವೆನ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋ ಎಲ್ಲ ಕಂಟೆಸ್ಟೆಂಟ್ಸ್ಗೂ ಆಲ್ the very best ಮೊದಲನೇದಾಗಿ. ಎರಡನೇದಾಗಿ ಭಾಳಷ್ಟು ಜನ ಅಂದರೆ ಮೆಜಾರಿಟಿ ನನಗೆ ಪರಿಚಯ ಇದ್ದಾರೆ. ಸೊ ಹಾಗಾಗಿ ನಾನು ಅವರನ್ನು ತುಂಬ ಸ್ಟ್ರಾಂಗಾಗಿ ನೋಡಿದ್ದೀನಿ. ಸೊ ಅವ್ರ ಸ್ಟ್ರೆಂತ್ ಏನಿದೆ ಇವಾಗೇನು ಎಕ್ಸ್ಪ ಎಕ್ಸ್ಪ್ರೆಸ್ ಮಾಡ್ತಿದಾರಲ್ಲ ಅದಷ್ಟೇ ಅಲ್ಲ, ಇನ್ನೂ ಜಾಸ್ತಿ ಇದೆ. ಆ ಜಾಸ್ತಿ ಇರೋ ಸ್ಟ್ರೆಂತನ್ನು ಹೊರಗೆ ಹಾಕಿ, ಸೊ that ನಿಮ್ಗೆ ಅದು ಪ್ಲಸ್ ಆಗುತ್ತೆ. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲಿ ಕೆಲವ್ರನ್ನ ನೋಡಬೇಕಾದ್ರೆ ಟೂ ಮಚ್ ಪ್ರಿಪೇರ್ಡ್ ಅಂತ ಅನ್ಸುತ್ತೆ, ಮ್ಯಾಕ್ಸಿಮಮ್ ಟೂ ಮಚ್ ಪ್ರಿಪೇರ್ಡ್ ಅಂತ ಅನ್ಸುತ್ತೆ. ಸೊ ಅವರು ರೆಪ್ಲಿಕಾ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ I personally feel. ರೆಪ್ಲಿಕಾಗಿಂತ ನಿಮ್ಮ ಒಂದು ಸಣ್ಣದೇ ಒಪಿನಿಯನ್ ಆಗಿರ್ಬೋದು, ನೀವು ನಿಮ್ಮ ಓನ್ ಸೆಲ್ಫ್ನ ಎಕ್ಸ್ಪ್ರೆಸ್ ಮಾಡಿದ್ರೆ ನಿಮ್ಮ ಐಡೆಂಟಿಟಿ ಸ್ಟ್ರಾಂಗ್ ಆಗುತ್ತೆ. ಸೊ ನಿಮ್ಮನ್ನು ಗುರುತಿಸುವಂಥ ಪ್ರಯತ್ನ ಜಾಸ್ತಿ ಆಗುತ್ತೆ. ಸೊ ರೆಪ್ಲಿಕಾ ಆಗೋದಕ್ಕಿಂತ ನಿಮ್ಮ ಓನ್ ಪರ್ಸ್ನಾಲಿಟಿ ಏನಿದೆಯೋ ಅದನ್ನು ರಿಜಿಸ್ಟರ್ ಮಾಡಿ. I wish everyone all the very best. And ಯಾರ್ಯಾರು ಇನ್ನೂ ಕಾಣಿಸ್ಕೊಳ್ತಾ ಇಲ್ಲ ಅಥವಾ ಯಾರ್ಯಾರು ಒಪಿನಿಯನ್ನ ಕೊಡೋದಕ್ಕೆ ತಡ ಮಾಡ್ತಿದ್ದೀರಾ, ವೆಯ್ಟ್ ಮಾಡಬೇಡಿ, ಬಿಗ್ ಬಾಸ್ ಮನೆ ಕಾಯಲ್ಲ. ಸೊ ಆದಷ್ಟು ಬೇಗ ನಿಮ್ಮ ಒಪಿನಿಯನ್ನ ಹೊರಗಾಕಿ. ಆ್ಯಂಡ್ ಎಷ್ಟು ಇಮಿಡಿಯೇಟಾಗಿ ನೀವು ಹೊರಗಾಕ್ತಿರೋ ಅಷ್ಟು ನಿಮ್ಮ ಒಂದು ಪರ್ಸ್ನಾಲಿಟಿ ಹೊರಗಡೆ ಕಾಣಿಸುತ್ತೆ. ಆ್ಯಂಡ್ ಆ ಕಾಣಿಸೋ ಪರ್ಸ್ನಾಲಿಟಿನ ಜನರು ತುಂಬ ಇಷ್ಟಪಡ್ತಾರೆ.
ಮೇಡಮ್, ನೀವು ಕಂಡಂಗೆ ಈಗ ತುಂಬ ಜನ ನಿಮಗೆ ಗೊತ್ತಿರೋರು ಇದ್ದಾರೆ ಅಂತಂದರೆ ಅವ್ರ ಸ್ಟ್ರೆಂತ್ ಇನ್ನೂ ಇದೆ, ಅದು ಇನ್ನೂ ಹೊರಗಡೆ ಹಾಕಿಲ್ಲ. ಯಾರು ಇನ್ನೂ ಹೊರಗಡೆ ಹಾಕಿಲ್ಲ ಅವ್ರ ಸ್ಟ್ರೆಂತ್?
ತುಂಬ ಸ್ಟ್ರಾಂಗ್ ಆಗಿ ಆಲ್ಮೋಸ್ಟ್ ನಂಗೆ ಗೊತ್ತಿರೋ ಅಂಥ ರಂಜಿತ್ ಆಗಿರ್ಬೋದು, ಧರ್ಮ ಅವರಾಗಿರ್ಬೋದು, ಶಿಶಿರ್ ಆಗಿರ್ಬೋದು, ಅನುಷಾ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಎಲ್ಲರೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರೋಂಥ ಪರ್ಸ್ನಾಲಿಟಿಗಳು. ಸೊ ನಾನು ನೋಡಿದಾಗ ಅಂದರೆ ನಿಜ ಜೀವನದಲ್ಲಿ ನಾವೇನೇನು ಸ್ಟ್ರಗಲ್ ಮಾಡ್ತಿರ್ತೀವಲ್ಲ, ಬರೀ ದುಡ್ಡು ಅಥವಾ ಊಟ ಇದು ಒಂದೇ ಸ್ಟ್ರಗಲ್ ಅಲ್ಲ, ಬೇರೆ ಎಲ್ಲ ವಿಚಾರಗಳನ್ನ ನಾವು ತಲೆಯಲ್ಲಿ ಇಟ್ಕೊಂಡು ನೋಡಿದ್ರೆ ಎಂತೆಂಥವ್ರನ್ನ ಎದುರಿಸ್ ಬಂದು ನಿಂತಿರ್ತಾರೆ. ಸೊ ಯಾಕೆ ಸೈಲೆಂಟಾಗಿ ಕೆಲವೊಂದು ವಿಚಾರದಲ್ಲಿ ಮಾತ್ರ ಕಾಣಿಸ್ಕೊತಾ ಇದ್ದಾರೆ ಅನ್ನೋದು I really don't know. So Ranjith ಇನ್ನೂ ತುಂಬ ಸ್ಟ್ರಾಂಗ್ ಆಗಿದ್ದಾನೆ. ಸೊ ಅವ್ರನ್ನ ಅವರ ಒಂದು ಒಪಿನಿಯನ್ಗಳನ್ನ ಹೊರಗೆ ಹಾಕೋ ರೀತಿ ತುಂಬ ಸ್ಟ್ರಾಂಗ್ ಆಗಬೇಕು, because he is a beautiful personality ನಂಗೆ ಪರಿಚಯ ಇರೋದ್ರಿಂದ. ಆ್ಯಂಡ್ ತ್ರಿವಿಕ್ರಮ್ ಅವರು he is doing well he is doing well ಅಂದರೆ ಅವ್ರಿಗೆ ಅರ್ಥ ಆಗಿದೆ ಯಾವುದನ್ನು ಯಾವಾಗ ಎಕ್ಸ್ಪ್ರೆಸ್ ಮಾಡಬೇಕು ಅಂತ.
balance.
And is very good looking. So ಒಂದಷ್ಟು ವಿಷಯಗಳು ಚೆನ್ನಾಗಿ ನಡೀತಾ ಇದೆ. ಆ ನಡೀತಾ ಇರೋದೆಲ್ಲ ಆ್ಯಡ್ ಆನ್ ಆಗಲಿ, ಬಟ್ ಅವರು ಒಂದು ಒರಿಜಿನಾಲಿಟಿನ ಬಿಟ್ಕೊಡ್ಬಾರ್ದು. I that's all I want to wish everybody.
Okay, ಈಗ ಜಾಸ್ತಿ ಬೇರೆಯವರು ಹೈಲೈಟ್ ಆಗ್ತಿರೋದ್ರಿಂದ ಅವ್ರೇನಾದ್ರು ಡಮ್ಮಿ ಆಗ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಕೆಲವೊಂದು ನೋಡ್ಬೋದು ಮೊನ್ನೆ ಎಲ್ಲ.
ಸರ್, ಹೈಲೈಟ್ ಅನ್ನೋದು ಯಾವಾಗ ಆಗುತ್ತೆ ಗೊತ್ತಾ? ಪರ್ಪಸ್ಫುಲಿ ನಾನು ಕ್ಯಾಮ್ರಾ ಮುಂದೆ ಕಾಣಿಸ್ಕೋಬೇಕು ಅಂತ ಅಂದಾಗ ಬರುತ್ತೆ. ಬಟ್ ಫಾರ್ಚುನೇಟ್ ಆರ್ ಅನ್ಫಾರ್ಚುನೇಟ್, ನಮ್ಮ ಒಂದು ಸ್ಟ್ರೆಂತ್ನ ನಾವು ನಮಗೇನು ಇದೆಯೋ ಅದನ್ನು ಹೊರಗೆ ಹಾಕಿದ್ರೆ ಸಾಕು. ಎಲ್ಲೆಲ್ಲಿ ಏನೇನು ಎಲ್ಲೆಲ್ಲಿ ಕಾಣಿಸ್ಕೋಬೇಕು ಅನ್ನೋದನ್ನು ಬಿಗ್ ಬಾಸ್ ಟೀಮ್ ಅವ್ರು ಡಿಸೈಡ್ ಮಾಡ್ತಾರೆ.
ಮಾಡಬೇಕು.
ಬಟ್ ನಾವು ನಾವು ಕೆಲವೊಂದು ವಿಚಾರಗಳಿದೆ ಸರ್, ಹೇಗೆ ಅಂತಂದರೆ ಇವಾಗ ಏನೋ ಒಂದು ನಡೆಯುತ್ತೆ, ಇದನ್ನು ನಾವು ಅರ್ಧ ಗಂಟೆ ಬಿಟ್ಟು ಅದನ್ನು ಎಕ್ಸ್ಪ್ರೆಸ್ ಮಾಡಿದ್ರೆ ಅದಕ್ಕೆ ಇಂಪಾರ್ಟೆನ್ಸ್ ಸಿಗಲ್ಲ. ನೀವು ಇಮಿಡಿಯೇಟಾಗಿ ಎಕ್ಸ್ಪ್ರೆಸ್ ಮಾಡಿದ್ರೆ ಅಷ್ಟೇ ಅದಕ್ಕೆ ಇಂಪಾರ್ಟೆನ್ಸ್ ಸಿಗುತ್ತೆ. ಪ್ರಾಬಬ್ಲಿ ನೀವು ಅದನ್ನು ಎಕ್ಸ್ಪ್ರೆಸ್ ಮಾಡೋ ರೀತಿನ ಚೆನ್ನಾಗಿ ತೋರಿಸ್ಕೋಬೇಕು ಅಷ್ಟೇ. ಸೊ ಜನಕ್ಕೆ ರೀಚ್ ಆಗ್ತಾರೆ.
ಓಕೆ, ನೀವು ಈಗ ನೀವು ನೋಡಿದಾಗೆ ಅಲ್ಲಿ ಯಾರು ಡ್ರಾಮಾ ಮಾಡ್ತಾವ್ರೆ, ಇನ್ನೂ ಪರ್ಸ್ನಲ್ ಪರ್ಸ್ನಾಲಿಟಿ ಬಂದಿಲ್ಲ, ಅವರು ರಿಯಲ್ ಕ್ಯಾರೆಕ್ಟ್ರು ಹೊರಗಡೆ ಹಾಕಿಲ್ಲ ಅಂತ ಅನಿಸ್ತಾ ಇದೆ.
ಇಷ್ಟು ಬೇಗ ಎಲ್ಲ ಯಾರ್ದು ಏನು ಹೇಳೋಕ್ಕಾಗಲ್ಲ. ಆ್ಯಂಡ್ ಅದೇ ನಾನು ಹೇಳದ್ನಲ್ಲ, ಪರ್ಸ್ನಾಲಿಟಿ ಹೊರಗೆ ಹಾಕಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರಿನ್ನೂ ಟೈಮ್ ತಗೋತಾ ಇದ್ದಾರೆ ಅಂತ ಹೇಳ್ಬೋದು. ಆಗುತ್ತೆ, ಅಲ್ಲಿ ಒಳಗಡೆ ಹೋದ್ಮೇಲೆ ನಾವೆಷ್ಟೇ ಸ್ಟ್ರಾಂಗ್ ಆಗಿದ್ರು ಅಯ್ಯೋ ನಮ್ಗೆ ಯಾರೂ ಇಲ್ವಾ ಅನ್ನೋ ಒಂದು ಫೀಲ್ ಬಂದೇ ಬರುತ್ತೆ ಒಂದು ಪಾಯಿಂಟ್ ಆಫ್ ಟೈಮ್ನಲ್ಲಿ. ಅಥವಾ ಇವ್ರು ಇದ್ದಾರೆ ಅಂತ ಅಂದ್ಕೊಂಡಿರೋರು ಇನ್ನೇನೋ ಮಾತಾಡ್ಬಿಟ್ಟಾಗ, ಅಥವಾ ಇವ್ರಿದ್ದಾರೆ ಅಟ್ಲೀಸ್ಟ್ ಇವ್ರಿದ್ದಾರೆ ಅಂತ ಅನ್ಕೊಂಡಿದ್ನಲ್ಲ ಅಂತ ಅದೊಂದು ಒಪಿನಿಯನ್ ಬಂದ್ಬಿಡುತ್ತೆ. ಸೊ ನಮಗೆ ಆ ಒಂದು ವಾತಾವರಣನ ಜೀರ್ಣ ಮಾಡಿಕೊಂಡು ನಮ್ಮ ಒಂದು ಒರಿಜಿನಲ್ ಸೆಲ್ಫ್ನ ಹೊರಗೆ ಹಾಕೋಕ್ಕೆ ಟೈಮ್ ತೊಗೋಬೋದು. ನಾನು ಅದೇ ಹೇಳದ್ನಲ್ಲ, ಇವಾಗ ಕೆಲವ್ರನ್ನ ಸ್ಟ್ರಾಂಗ್ ಇದ್ದಾರೆ, ಇನ್ನೂ ಸ್ಟ್ರಾಂಗಾಗಿ ನಾನು ನೋಡಿದ್ದೀನಿ ಅಂತ. ಐಶ್ವರ್ಯ is very strong. ಅವ್ರು ಆ್ಯಕ್ಚುಲಿ ಇನ್ನೂ ಸ್ಟ್ರಾಂಗ್ ಆಗಿರೋದನ್ನು ಹೈಲೈಟ್ ಮಾಡಬೇಕು ಅಂತ ನನಗನ್ಸುತ್ತೆ. ಸೊ ಮಾಡಬೇಕು ಅಂತಂದಾಗ ಏನಾಗುತ್ತೆ, ಪ್ರತಿಯೊಂದರಲ್ಲೂ ಅವ್ರೊಂದು ಇನ್ವ ಇನ್ವಾಲ್ವ್ಮೆಂಟ್ ಇರಬೇಕಾಗುತ್ತೆ. ನಾನು ಇದ್ರಲ್ಲಿ ಮಾತ್ರ ಇನ್ವಾಲ್ವ್ ಆಗ್ತೀನಿ, ನಾನು ಅದ್ರಲ್ಲಿ ಮಾತ್ರ ಇನ್ವಾಲ್ವ್ ಆಗ್ತೀನಿ ಅಂತ ಹೋದರೆ you can definitely say that ಅದೇ ಟೆಲಿಕಾಸ್ಟ್ ಆಗುತ್ತೆ ಅಂತ. ಇವಾಗ ನೋಡಿ, ಅಡುಗೆ ಮೂರು ಹೊತ್ತು ಆಗುತ್ತೆ ಅಥವಾ ಎರಡು ಹೊತ್ತು ಆಗುತ್ತೆ, what ever.
ಓಕೆ
But ಎಲ್ಲ ಅಡುಗೆ ಮಾಡೋದನ್ನು ತೋರ್ಸೋಕ್ಕಾಗಲ್ಲ ಅವರು, ಅಲ್ವಾ?
ಓಕೆ ಓಕೆ
ಸೊ ಬಟ್ ಅಡುಗೆ ಆಗಲೇಬೇಕು. ನೀವು ಯಾವಾಗ ಅಡುಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀರೋ ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಾರೆ. So that is an highlight of the portion. So ಅದನ್ನು ನಾವೇ ಅರ್ಥ ಮಾಡ್ಕೋಬೇಕು ಅಷ್ಟೇ. ನಾವೇನು ನಮ್ಮಲ್ಲಿ ಏನು ಬೆಸ್ಟ್ ಅಂತ ಇರುತ್ತೋ ಅದನ್ನು ಹೊರಗೆ ಹಾಕಿದ್ರೆ ಅದು ತಂತಾನೆ ಹೈಲೈಟ್ ಆಗುತ್ತೆ.
ಓಕೆ, ನೀವು ಹೇಳೋ ಪ್ರಕಾರ ಅವ್ರಿಗೆ ಕೆಲವೊಂದು ಕಡೆ ಆ್ಯಕ್ಟಿವ್ ಇರ್ಬೋದು, ಬಟ್ ಆ ಆ ಪೊಸಿಷನ್ನೇ ತೋರಿಸ್ತಾ ಇರ್ಬೋದು ಅಂತಲೂ.
ಅಂದರೆ ಸಾಧ್ಯತೆ ಇದೆ.
ಹಾಂ ಹಾಂ
ಯಾಕೆ ಅಂತಂದರೆ ಇನ್ಯಾರೋ ಹೈಪರ್ ಆ್ಯಕ್ಟಿವ್ ಆಗಿದ್ದಾರೆ, ಇನ್ಯಾರೋ ಹೈಪರ್ ಸೋಬರ್ ಆಗಿದ್ದಾರೆ, ಇನ್ಯಾರೋ ಹೆಚ್ಚು ಮಾಡ್ತಾ ಇದ್ದಾರೆ ಯಾವುದೋ ಒಂದನ್ನು.
ಓಕೆ.
ಸೊ ನೀವು ನೀವು ನಿಮ್ಮ ಲಿಮಿಟಲ್ಲೇ ಇದ್ರಿ ಅಂತಂದರೆ ಯಾರು ನೋಡೋಕೆ ಇಷ್ಟಪಡ್ತಾರೆ?
ಹ್ಞೂ ಹ್ಞೂ ಅವ್ರನ್
ನೀವು ಒಂದು ಸ್ವಲ್ಪ ಜೋರಾಗಿ ಏನಾದರೂ ಒಂದು ಮಾಡ್ಬೇಕಂದ್ರೆ, ಜೋರು ಅಂತಂದರೆ ಏನೋ ಜೋರಾಗಿ ಜಗಳ ಮಾಡಬೇಕು ಅಥವಾ ಜೋರಾಗಿ ಮಾತಾಡಬೇಕು ಅಂತಲ್ಲ, ನೀವು ಮಾಡೋ ಕೆಲಸನ ಜೋರಾಗಿ ಮಾಡಬೇಕು. ನೀವು ಬಟ್ಟೆ ನಾರ್ಮಲಾಗಿ ಹಿಂಗೆ ಒಗಿತಾ ಇರೋದಕ್ಕೂ ಎತ್ತಿ ಒಗಿತಾ ಇರೋದಕ್ಕೂ ಡಿಫ್ರೆನ್ಸ್ ಇರುತ್ತಲ್ಲ, ಆ ಎತ್ತಿ ಒಗೆಯೋದನ್ನ ಎಲ್ಲರೂ ನೋಡ್ತಾರೆ.
ಓಕೆ.
ಅಷ್ಟೇ ಮಾಡ್ಬೇಕು, ಇನ್ನೇನಿಲ್ಲ.